Hi hello friends, welcome to our YouTube channel. ನಾನು ನಿಮ್ಮ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಂಜೆ ನಾಲ್ಕು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ನಾನು ಏರ್ಸಿಗೆಲ್ಲ ಎಣ್ಣೆ ಅಪ್ಲೈ ಮಾಡ್ದಲೇ ಒಂದು ಟ್ವೆಂಟಿ ಡೇಸೇ ಆಗೋಯಿತು. ಇವತ್ತು ನಮ್ಮ ಮನೆಯವರು ಡ್ಯೂಟಿಯಿಂದ ಬೇಗ ಬಂದಿದ್ದರು, ಹಾಗಾಗಿ ಪುಟ್ಟಮ್ಮನ್ನ ಎತ್ಕೊಂಡಿದ್ರು. ತುಂಬ ದಿನ ಆಯಿತು, ಕಣ್ಣೆಲ್ಲ ಉರಿತಿತ್ತು, ಎಣ್ಣೆನಾದರೂ. ನಾನು ಯಾವ ಎಣ್ಣೆ ಹಚ್ಕೊತೀನಿ ಅಂತಂದರೆ ಪ್ಯಾರಾಚೂಟು ಕೊಬ್ಬರಿ ಎಣ್ಣೆ, ಅದ್ರ ಜೊತೆಗೆ ಮೆಂತ್ಯಕಾಳು, ಕರಿಬೇವು, ಆಮೇಲೆ ದಾಸವಾಳ ಹೂವಿಂದು ದಳ ಬರುತ್ತಲ್ಲ ಅದನ್ನು ಒಣಗ್ಸ್ಕೊಂಡು ಹಚ್ಕೊಬೇಕು. ಆದರೆ ನನ್ನ ಹತ್ರ ದಾಸವಾಳ ಹೂವು ಇರಲಿಲ್ಲ, ಹಾಗಾಗಿ ಮೆಂತ್ಯಕಾಳು, ಕರಿಬೇವು, ಎಣ್ಣೆ. ನಾನು ಹಸಿ ಎಣ್ಣೆ ಹಚ್ಕೊಳಲ್ಲ, ಅದನ್ನು ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡು ಹಚ್ಕೊಳೋಣ ಅಂತ ಹೇಳಿ ಚೆನ್ನಾಗಿ ಬಿಸಿ ಮಾಡ್ತಿದ್ದೆ. ಕರಿಬೇವು ತುಂಬ ಹೆಲ್ತಿಗೂ ಒಳ್ಳೆಯದು, ಹಾಗೆ ಕೂದಲಿಗೆ ಒಳ್ಳೆಯದು. ಮುಂಚೆ ಎಲ್ಲ ನಾನು ನನಗೆ ಅಂತ ನಾನು ಟೈಮ್ ತುಂಬ ಕೊಡ್ತಿದ್ದೆ, ಆದರೆ ನಮ್ಮ ಪುಟ್ಟಮ್ಮ ಹುಟ್ದಾಗಿಂದ ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಎಲ್ಲ ನೀಟಾಗಿ ತಲೆಗೆಲ್ಲ ಎಣ್ಣೆ ಹಚ್ಕೊಂತ ಕುತ್ಕೊಂಡೆ. ನನಗೆ ಎಣ್ಣೆ ಹಚ್ಕೊಂಡಾಗ ಜಡೆ ಆ ಥರ ಎಲ್ಲ ಹಾಕ್ಕೊಳಂಗಾಗಲ್ಲ, ನನಗೆ ಒಂಥರ ಅನಿಸುತ್ತೆ. ಅದಕ್ಕೆ ನಾನು ಎಣ್ಣೆ ಎಲ್ಲ ನೀಟಾಗಿ ಹಚ್ಕೊಂಡು ಮೇಲೆ ತುರುಬು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಹಚ್ಕೊತಿದ್ದೆ. ಹಚ್ಕೊಂಡು ಮೇಲೆ ಕ್ಲಿಪ್ ಹಾಕ್ಕೊಂಡು ಎಲ್ಲ ತುರುಬು ಕಟ್ಕೊಂಡೆ.
ಒಳಗೆ ತುಂಬ ಸೌಂಡ್ ಇತ್ತು, ಟಿ ವಿ ಹಾಕೊಂಡು ನೋಡ್ತಿದ್ರು ಅಂತೇಳಿ ಹೊರಗೆ ಕುತ್ಕೊಂಡು ಎಣ್ಣೆ ಹಚ್ಕೊಂತಿದ್ನ. ಹಾಗೆ ಎಣ್ಣೆ ಹಚ್ಕೊಂತಾನೆ ಅಲ್ಲಿ ಗಿಡದಲ್ಲಿ ಅಲೋವೆರಾ ಮತ್ತು ಲೋಳೆ ಸರ ಬಿಟ್ಟಿದ್ದ, ಹಾಗೆ ಮುಖಕ್ಕೆ ಹಚ್ಕೊಂಬಿಡೋಣ, ಹಿಂಗೆ ಸ್ನಾನ ಮಾಡೋಕೆ ನೀರಿಟ್ಟಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕಿತ್ಕೊಂಡು ಎಲ್ಲ ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡ್ತಿದ್ದೆ.
ಎಲ್ಲ ಹಚ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಬರೋಣ ಅಂತ ಸ್ನಾನ ಮಾಡ್ಕೊಂಬಂದು ಹಾಗೆ ಹಾಲು ತೊಗೊಂಬಂದಿದ್ರಲ್ಲ, ಟೀ ಮಾಡಿಕೊಡು ಅಂತ ಹೇಳಿದರು. ಹಾಗೆ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದು ಟೀ ಮಾಡ್ತಾಯಿದ್ದೆ.
ನಾಲ್ಕು ಗಂಟೆ ಆಗಿತ್ತು ನಾನು ಅಡುಗೆ ಮನೆಗೆ ಬಂದಾಗ. ಸೀದಾ ಮತ್ತು ನೈಟು ಎಲ್ಲ ಕೆಲಸ ಮುಗಿಸಿ ಮಲ್ಕೊಳೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗ್ತದೆ. ಅಷ್ಟೊತ್ತಿಗೆ ಸಾಕಪ್ಪ ಸಾಕು ಅನ್ಸೋಗುತ್ತೆ. ಹಂಗೆ ನಮ್ಮ ಮನೆಯವರು ಸಾಂಗ್ ಹಾಕಿದ್ರು ಟಿ ವಿಲಿ, ಅದನ್ನು ಹೇಳ್ಕೊಂತ ಅಡುಗೆ ಮಾಡ್ಕ ಮಾಡ್ತಾಯಿದ್ದೆ.
ಒಂದು ಕಡೆ ಟೀ ಮಾಡೋಕ್ಕಿಟ್ಟೆ, ಹಂಗೆ ಹಾಲು ತೊಗೊಂಬಂದಿದ್ರಲ್ಲ ನಮ್ಮ ಮನೆ ಫ್ರಿಜ್ಜಲ್ಲೆಲ್ಲ, ಅದಕ್ಕೆ ಹಾಲು ಕೆಟ್ಟೋಗುತ್ತಂತ ಹಂಗೆ ಹಾಲು ಕಾಯೋಕ್ಕೂ ಇಟ್ಟೆ.
ಟೀ ಮಾಡೋದಾಗಿತ್ತಲ್ಲ, ಹಂಗೆ ನಮ್ಮ ಅತ್ತೆ ಇದ್ದರು, ನಮ್ಮ ಅತ್ತೆಗೆ ಮತ್ತು ನಮ್ಮ ಪವನಿಗೆ ಕೊಡೋಣ ಅಂತ ಹೇಳಿ ಸೋಸಿದ್ದೆ. ಅವನು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ನೋಡಿ ಆಯ್ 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 ಅಂತ ಹೇಳ್ತಿದ್ದಾನೆ.
ಅಡುಗೆ ಮಾಡೋಕೆ ನೀರಿರಲಿಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ನೀರು ತಮ್ಮ ಅಂತ ಹೇಳಿದ್ದೆ, ಹಂಗೆ ತಗೊಂಡು ಬಂದು ಇಟ್ಟಿದ್ರು. ಒಳಗ್ದಾಗೆ ಸ್ವಲ್ಪ ನೀರಿದ್ದು ಅವನ್ನೆಲ್ಲ ತೆಗೆದು ಒಯ್ದು ಕೊಳಗ ತೊಳ್ಕೊಂಡು ಒಯ್ಕೆನ ಅಂತ ಹೇಳಿ ಹಂಗೆಯೇ ಹಂಗೆ ಕೊಳಗ ಎಲ್ಲ ತೊಳಿತಿದ್ದೆ ನೀರು ಒಯ್ಕೊಳಕ್ಕಂತ ಹೇಳಿ. ನಾಲ್ಕು ಕೊಡ ಆದರೆ ಸಾಕು, ಅದು ತುಂಬುತ್ತೆ. ಅದಕ್ಕೆ ಅವರು ನಾಲ್ಕೇ ಕೊಡ ತಗೊಂಬಂದಿದ್ರು.
ಒಂದು ಕಟ್ಟು ಸೊಪ್ಪಿತ್ತು, ಅದನ್ನು ಸೋಸ್ಕೊಂಡು ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪು ಸೋಸ್ತಿದ್ದೆ. ಹಾಗೆಯೇ ಅವಳು ಪುಟ್ಟಮ್ಮನೂ ಅಲ್ಲೇ ಆಟ ಆಡ್ತಿದ್ಲು, ಅವ್ರ ಪಪ್ಪ ಹಂಗೆ ಆಟನ ಆಡಿಸ್ತಿದ್ರು. ಅದನ್ನು ನೋಡ್ಕೊತ ಹಂಗೆ ಸೊಪ್ಪು ಸೋಸ್ಕೊತಿದ್ದೆ. ಅವ್ರು ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದುಬಿಟ್ರೆ ನನಗೆ ಒಂದು ಜವಾಬ್ದಾರಿ ತಪ್ಪಿಬಿಡುತ್ತೆ. ಅವಳು ಅವಳನ್ನ ಫುಲ್ಲು ಆಟ ಆಡಿಸೋದು, ಮಲಗಿಸೋದು, ಅವಳನ್ನ ಎತ್ಕೊಂಡು ಓಡಾಡೋದು ಎಲ್ಲ ಅವರೇ ಮಾಡಿಬಿಡ್ತಾರೆ. ನಮ್ಮ ಕಡೆ ಈ ಸಾಂಬಾರನ್ನ ಉಳ್ಸೊಪ್ಪು ಅಂತೀವಿ, ನಿಮ್ಮ ಕಡೆ ಏನಂತ ಅಂತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದನ್ನ ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಕಟ್ಟು ಸೊಪ್ಪು, ಸ್ವಲ್ಪ ಬೇಳೆ, ಒಂದು ಐದು ಟೊಮೊಟೊ, ಒಂದು ಏಳೆಂಟು ಹಸಿರು ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನೆಲ್ಲ
ಫಸ್ಟು ಕುಕ್ಕರಿಗೆ ಬೇಳೆ ಎಲ್ಲ ತೊಳೆದಾಕ್ಬೇಕು. ಅದು ಹೊಲ್ದಲ್ಲಿ ಬೆಳೆದಿರೋದು ಬೇಳೆ ಎಲ್ಲ ಮ ಗಲೀಜಾಗಿರುತ್ತೆ ಅಂತ ಹೇಳಿ ನಾನು ನೀಟಾಗೆಲ್ಲ ತೊಳೆದು ಫಸ್ಟು ಕುಕ್ಕರಿಗೆ ಬೇಳೆ ಆವಾಗಲೇ ತಗೊಂಡಿದ್ನಲ್ಲ, ಅವು ಬೇಳೆ ಎಲ್ಲ ನೀಟಾಗಿ ತೊಳೆದಾಕ್ತಿದ್ದೀನಿ. ಸೊಪ್ಪು ಆವಾಗಲೇ ತಗೊಂಡಿದ್ನಲ್ಲ, ಅದನ್ನು ಸೊಪ್ಪೆಲ್ಲ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬೇಳೆ ಜೊತೆಗೆ ಕುಕ್ಕರ್ನಾಗೆ ಹಾಕಬೇಕು. ಆಮೇಲೆ ಕಟ್ ಮಾಡಿ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಮತ್ತು ಹಸಿರು ಮೆಣ್ಸಿನ್ಕಾಯಿ ಅದನ್ನು ಕುಕ್ಕರ್ನಾಗೆ ಬೇಳೆ, ಹಸಿರು ಮೆಣ್ಸಿನ್ಕಾಯಿ, ಟೊಮೊಟೊ, ಸೊಪ್ಪು ಎಲ್ಲ ಜೊತೆಗೆ ಹಾಕ್ತಿದ್ದೀನಿ.
ಹಾಗೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಇಟ್ಟೆ. ಕುಕ್ಕರ್ದು ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಒಂದು ಕಡೆ ಇಟ್ಟು ಹಾಗೆ ಅನ್ನ ಮಾಡೋಣ ಅಂತ ಹೇಳಿ ಅಕ್ಕಿ ತೊಳಿತಿದ್ದೆ. ಅದು ಡಿಪೋ ಅಕ್ಕಿ ಎಲ್ಲ ಸ್ವಲ್ಪ ಗಲೀಜಿರುತ್ತೆ ಅಂತ ನಾನು ಒಂದು ಟೂ ತ್ರೀ ಟೈಮ್ಸ್ ತೊಳಿತಿದ್ದೆ. ಅದನ್ನು ಅಕ್ಕಿ ಎಲ್ಲ ನೀಟಾಗಿ ತೊಳೆದು ಆಮೇಲೆ ಉಪ್ಪು ಹಾಕಿ ಅನ್ನ ಮಾಡೋಣ ಅಂತ ಅದನ್ನು ಒಂದು ಸೈಡು ಗ್ಯಾಸ್ ಮೇಲೆ ಇಟ್ಟೆ.
ಪುಟ್ಟಮ್ಮ ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ಅಡುಗೆ ಮಾಡೋಕ್ಕೆಲ್ಲ ಗ್ಯಾಸ್ ಮೇಲೆಲ್ಲ ಇಟ್ಟು ಹೊರಗೆ ಬಂದು ನೋಡಿದ್ರೆ ಅವಳು ಶೋಕೇಶ್ನಾಗ ಇರೋ ಬರೋ ಎಲ್ಲ ಅಡು ಸಾಮಾನು ತಗೊಂಡು ಎಲ್ಲ ಅಲ್ಡಿಟ್ಟು. ಮಕ್ಳಿದ್ದ ಮನೆಗೆ ಹೆಂಗಪ್ಪ ಅಂದರೆ ಮಾಡಿದ್ದೇ ಕೆಲಸ ರಿಪೀಟ್ ರಿಪೀಟ್ ಮಾಡ್ತಾನೇ ಇರಬೇಕು. ನಿದ್ದೆ ಬಂದೈತಂತ ಅಳ್ತಿದ್ಲು ಅಂತ ಅವ್ರ ಪಪ್ಪ ಮಲಗಿಸಿದ್ರು ಅವಳನ್ನ.
ಕುಕ್ಕರು ಸಾಂಬಾರಿಗೆ ಇಟ್ಟಿದ್ನಲ್ಲ, ಅಲ್ಲೇ ವಿಷಲ್ ಹೊಡೆದಿತ್ತು. ಸಾಂಬಾರಿಂದು ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಂಡಿದ್ದೀನಿ, ಯಾಕಂದರೆ ಅದು ಬೇಳೆ ಬೇಗ ಬೇಯಲ್ಲ. ಆ ಕಡೆ ಅನ್ನನೂ ಅಲ್ಲೇ ವಿಷಲ್ ಹೊಡೆದಿತ್ತು, ಎರಡು ಆಫ್ ಮಾಡಿ ಒಗ್ಗರಣೆಗಂತ ಹೇಳಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಇದ್ದರೆ ತಗೊಬೋದು. ನಮ್ಮ ಮನೆಗೆ ಇರಲಿಲ್ಲ, ಹಂಗಾಗಿ ನೀರುಳ್ಳಿ ಮತ್ತು ಕೊತ್ತಂಬರಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಕುಕ್ಕರ್ ಲಿಡ್ ಓಪನ್ ಮಾಡಿ ಅದು ಚೆನ್ನಾಗಿ ಬೆಂದಿತ್ತು ಎಲ್ಲ. ಅದನ್ನೆಲ್ಲ ನೀಟಾಗಿ ಮಸೀತಿದ್ದೆ. ಎಲ್ಲ ಮಸ್ ನೀಟಾಗೆಲ್ಲ ಮಸ್ಕೊಬೇಕು ಅದನ್ನು, ಎಲ್ಲ ಮೆತ್ತಗಾಗಂಗೆ ಮಸ್ಕೊಂಡು. ಸ್ವಲ್ಪ ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೊತಿದ್ದೀನಿ. ನೆಕ್ಸ್ಟು ಮನೆಗೆ ಮಾಡಿರ್ತಕ್ಕಂಥ ಸಾಂಬಾರು ಪೌಡ್ರನ್ನ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾವು ಮನೆಗೆ ಮಾಡಿಟ್ಕೊಂಡಿರ್ತೀವಿ ಸಾಂಬಾರಿಗೆ. ಒಗ್ಗರಣೆಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಎಣ್ಣೆ ಕಾದ್ಮೇಲೆ ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಕಾಳು ಹಾಕ್ತಿದ್ದೀನಿ. ಆ ಸಾಸಿವೆ ಕಾಳು ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸಾಸಿವೆ ಕಾಳೆಲ್ಲ ಸಿಡಿದ ಮೇಲೆ ಅದನ್ನು ಅದಕ್ಕೆ ಹಾಕಬೇಕು.
ಈರುಳ್ಳಿನ ಸ್ವಲ್ಪ ಹೊತ್ತು ಎಣ್ಣೆಗೆ ಹಂಗೆ ಮಾಗಕ್ಕೆ ಬಿಟ್ಟು ಅದಾದಮೇಲೆ ಎಲ್ಲ ಮಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಅದು ಒಗ್ಗರಣೆ ಹಾಕಿರ್ತೀವಲ್ಲ ಅದ್ರಾಗ ಒಯ್ಯಬೇಕು. ನಮ್ಮ ಕಡೆ ಈ ಸಾಂಬಾರನ್ನ ಉಳ್ಸೊಪ್ಪು ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಒಂದು ಕಡೆ ಸಾಂಬಾರು ಕುದಿಯೋಕಿಟ್ಟಿದ್ದೆ, ಇನ್ಕೊ ಇನ್ನೊಂದು ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಪಾತ್ರೆಗೆ ನೀರು ಇಟ್ಟು ಗ್ಯಾಸಿನ ಮೇಲೆ ಒಂದು ಕಡೆ ಸಾಂಬಾರನ್ನ ಇಟ್ಟು ಇನ್ನೊಂದು ಕಡೆ ಮುದ್ದೆ ಮಾಡೋಕ್ಕಿಟ್ಟೆ.
ಅಡುಗೆ ಎಲ್ಲ ಮಾಡಿದ್ಮೇಲೆ ಅವು ಪಾತ್ರೆಗಳು ಮತ್ತು ತಟ್ಟೆ, ಕುಕ್ಕರ್ ಎಲ್ಲ ಇದ್ವು, ಅವನ್ನ ತೊಳ್ಕೊಂಬಿಡೋಣ. ಆಮೇಲೆ ಊಟ ಮಾಡಿದ ಮೇಲೆ ಜಾಸ್ತಿ ಆಗ್ಬಿಡ್ತವೆ ತೊಳೆಯೋಕ್ಕೆ, ಆವಾಗ ಚಾರು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ತೊಳಿತಿದ್ದೆ ಅವನ್ನೂ.
ಪಾತ್ರೆಗಳೆಲ್ಲ ತೊಳಿತಿದ್ದೆ, ಹಾಗೆ ಹೆಸರು ಕೂಡ ಮೊಳತಿತ್ತು, ಅದಕ್ಕೆ ನುಚ್ಚಾಕೋಣ ಅಂತ ನುಚ್ಚಾಕಿ ಅದು ಸ್ವಲ್ಪ ಬೇಯಕ್ಕೆ ಬಿಟ್ಟೆ. ಮುದ್ದೆ ಮಾಡೋಣ ಅಂತ ನುಚ್ಚಾಕಿದ್ನಲ್ಲ, ಅದೆಲ್ಲ ಬೆಂದಿತ್ತು. ಅದಕ್ಕೆ ಎಲ್ಲ ಮುದ್ದೆಗೆ ಹಿಟ್ಟೆಲ್ಲ ಹಿಡಿತಿದ್ದೆ. ಹೆಣ್ಮಕ್ಳು ಎಷ್ಟು ಓದಿ ಏನು ಮಾಡಿ ಯಾವ ಕೆಲಸದಾಗಿದ್ದರೂ ಮುದ್ದೆ ಮಾಡೋದೇನು ತಪ್ಪಲ್ಲ, ಮುದ್ದೆ ಪಾತ್ರೆ ಕರಿಯೋದೇನು ತಪ್ಪೋದಿಲ್ಲ.
ಊಟಕ್ಕೆ ಮುದ್ದೆ. ನಮ್ಮ ಮನೆಯವರು ನೀರು ತಗೊಂಬರ್ತೀನಿ ಅಂತ ಹೋಗಿದ್ರು ಫಿಲ್ಟರ್ ನೀರು, ಅದಕ್ಕೆ ಆಟ ಬಾಕ್ಸಿಗೆ ಹಾಕಿಟ್ಟಿದ್ದೆ. ರೈಸು, ಉಳ್ಸೊಪ್ಪು ಸಾಂಬಾರು. ನಂದೆಲ್ಲ ಅಡುಗೆ ಎಲ್ಲ ಆಗೋ ಅಷ್ಟೊತ್ತಿಗೆ ನಮ್ಮ ಪುಟ್ಟಮ್ಮ ಅಲ್ಲೇ ಎದ್ಬಿಟ್ಟಿದ್ಲು. ಅವಳನ್ನ ಕರ್ಕೊಂಡು ಬಂದೆ ಊಟ ಮಾಡ್ಸೋಣ ಅಂತ ಹೇಳಿ. ಬೆಳಗ್ಗಿಂದ ಎಷ್ಟು ಕೆಲಸ ಬೇಕಿದ್ದರೂ ಮಾಡ್ಬೋದು, ಅವಳಿಗೆ ಊಟ ಮಾಡ್ಸೋಕೆ ಮಾತ್ರ ಆಗಲ್ಲ ನನ್ನ ಕೈಲಿ. ಏನಂದರೂ ಊಟನೇ ಮಾಡಲ್ಲ ಅವಳು.
ನಾನು ನಮ್ಮ ಮನೆಯವರು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ಆಮೇಲೆ ವೀಡಿಯೋಗೋಸ್ಕರ ಜೊತೆಗೆ ಊಟ ಮಾಡ್ತೀವಿ ಅಂತ ಅನ್ಕೊಂಬೇಡ್ರಿ, ನಮ್ಮ ಮದುವೆಯಾಗಿ ಎಲ್ಲ ಮೂರು ವರ್ಷ ನಾವು ಯಾವಾಗಲೂ ಜೊತೆಗೆ ಊಟ ಮಾಡೋದು.
ಊಟ ಎಲ್ಲ ಮಾಡಿ ಮುಗಿಸಿ ಪಾತ್ರೆ ಎಲ್ಲ ಇದ್ವು, ಅವನ್ನೆಲ್ಲ ಸ್ವಲ್ಪ ತೊಳೆದು ಇಟ್ಟು ಆಮೇಲೆ ಕಸ ಗುಡಿಸೋಣ ಅಂತ ಹೇಳಿ ಕಸ ಗುಡಿಸ್ತಿದ್ದೆ.
ಮೊಸರಿತ್ತು ಸ್ವಲ್ಪ ಮಜ್ಜಿಗೆ ಮಾಡಿಕೊಡು ಅಂತ ಹೇಳಿದರು. ಅವರಿಗೆ ಊಟ ಆದಮೇಲೆ ಡೈಲಿ ಮಜ್ಜಿಗೆ ಇರಲೇಬೇಕು, ಹಂಗಾಗಿ ಮಜ್ಜಿಗೆ ಮಾಡ್ತಿದ್ದೆ. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ KavyaRaghu lifestyle YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವ್ಲಾಗ್ನೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.